ರೈಲ್ವೆ ಸ್ಟೇಷನ್ ಸ್ವಾಗತ ಬೋರ್ಡ್ನಲ್ಲಿ ನಾಗವಿ ಯಲ್ಲಮ್ಮ ದೇವಸ್ಥಾನದ ಹೆಸರು ತಪ್ಪಾಗಿ ನಮೂದಿಸಲಾಗಿದೆ ಎಂದು ಒತ್ತಾಯಿಸಿ ಇಂದು ಚಿತ್ತಾಪುರ ಪಟ್ಟಣದಲ್ಲಿ ರೈಲ್ವೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರೈಲ್ವೆ ಸ್ಟೇಷನ್ ಸ್ವಾಗತ ಬೋರ್ಡ್ನಲ್ಲಿ ನಾಗವಿ ಯಲ್ಲಮ್ಮ ದೇವಸ್ಥಾನದ ಹೆಸರು ತಪ್ಪಾಗಿ ನಮೂದಿಸಲಾಗಿದೆ, ಕೂಡಲೇ ಅದನ್ನ ಸರಿಪಡಿಸಬೇಕು ಎಂದು ಒತ್ತಾಯಿಸಿ ಪುರಸಭೆ ಸದಸ್ಯ ಜಗದೀಶ್ ಚೌಹಾಣ್ ಅವರ ನೇತೃತ್ವದಲ್ಲಿ ಮುಖಂಡರು ಚಿತ್ತಾಪುರ ಪಟ್ಟಣದಲ್ಲಿ ಒತ್ತಾಯಿಸಿ ಇದೇ ವೇಳೆಯಲ್ಲಿ ರೈಲ್ವೆ ಅಧಿಕಾರಿಗಳ ಮೂಲಕ ಸಂಸದರಿಗೆ ಮನವಿ ಪತ್ರ ಸಲ್ಲಿಸಿದರು.
ಎಲ್ಲ ಮಾಧ್ಯಮ ಮಿತ್ರರ ಸ್ನೇಹಿತರಿಗೆ ತಿಳಿಸಿದ್ದೇನೆಂದರೆ, ಚಿತ್ತಾಪುರದಲ್ಲಿರುವಂಥ ರೈಲ್ವೆ ಸ್ಟೇಷನ್ ಹತ್ತಿರ ಏನು ಸ್ವಾಗತ ಬೋರ್ಡ್ ಇದೆ, ಅದರಲ್ಲಿ ಮಾತಾ ಶ್ರೀ ನಾಗವಲ್ಲಿಂಬಿಕಾ ದೇವಿ ಹೆಸರು ಕನ್ನಡದಲ್ಲಿ ತಪ್ಪಾಗಿದೆ. ಆದ ಕಾರಣ ನಾನು ಮಾನ್ಯ ಸಚಿವರು ಕೂಡ ಪತ್ರದ ಮುಖಾಂತರ ಬಳಸ್ತಾ ಇದ್ದೀನಿ ಹಾಗೂ ಈ ಭಾಗದ ಎಂ ಪಿಗಳಾದಂಥ ಅವರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ನಮ್ಮ ಸ್ಟೇಷನ್ ಏನು ಹೆಡ್ ಮಾಸ್ಟರ್ ಅವರು ಕೂಡ ಒಂದು ಮನವಿ ಮುಖಾಂತರ ಕೊಡ್ತಾ ಇದ್ದೀನಿ. To the station master, railway station Chittapur, respected sir, subject correction is God name at railway station welcome board Chittapur. As above the subject, I am Jagdish D. Chavan, Councillor T M C Chittapur, requesting you that as above the subject at the Chittapur railway station we are welcome board is there Chittapur historical gods names is uh, misplayed in the regional language Kannada, Nagavi Yellamma Devasthana. So it has a be corrected as Sri Nagavi Yellamma Devi Devasthana. I am requesting that place uh, your knowledge and lettering the correct spelling in the name. Thank you.
ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗಿಯಾಗಿದ್ದರು. M D Mashak, ONSPOT News, Chitapur. Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.